ಎಷ್ಟು? ಅವರು ಕೇಳಿದ್ದಕ್ಕೆ ಪಿಂಕಿ ಅವಳ ತಾಯಿಯನ್ನು ನೋಡಿ ಅವಳತ್ರ ಕೇಳಿ ಆಮೇಲೆ ಹೇಳಿದ್ಲು.
ಅಮ್ಮ, ಪಾನಿಪುರಿ 10 ರೂಪಾಯಿಗೆ 6 ಅಲ್ವಾ?
ಅದಕ್ಕೆ ಅವಳ ತಾಯಿ ಹೌದು ಅಂತ ಹೇಳಿದ್ಲು. ಆಮೇಲೆ ಅವಳು ಆ ರೇಟ್ನ ಸಂತೋಷ್ ಹಾಗೂ ಸ್ವಾತಿಗೆ ಹೇಳಿದ್ಲು. ಆದರೆ ಸಂತೋಷ್ ಹಾಗೂ ಸ್ವಾತಿಗೆ ಆಶ್ಚರ್ಯಪಟ್ಟ ವಿಷಯ ಏನು ಅಂದರೆ, ಆ ಹುಡುಗಿ ಅಲ್ಲಿದ್ದ ಯಾರತ್ರ ಪಾನಿಪುರಿ ಬೆಲೆ ಏನು ಅಂತ ಕೇಳಿದ್ಲು. ಯಾಕಂದರೆ ಅಲ್ಲಿ ಬೇರೆ ಯಾರೂ ಇದ್ದಿಲ್ಲ.
ಅರೆ ಮಗು, ನೀನು ಬೆಲೆ ಯಾರತ್ರ ಕೇಳ್ತಾ ಇದ್ದೀಯಾ? ಅಲ್ಲಿ ಬೇರೆ ಯಾರೂ ಇಲ್ವಲ್ಲ? ಏನು ಹೇಳ್ತಾ ಇದ್ದೀರಾ ಆಂಟಿ? ನಿಮಗೆ ನನ್ನ ಅಮ್ಮ ಕಾಣಿಸ್ತಾ ಇಲ್ವಾ? ಅವರು ಇಲ್ಲೇ ಇದ್ದಾರೆ, ಇಲ್ಲಿ ನೋಡಿ.
ಏನು ಹೇಳ್ತಾ ಇದ್ದೀಯ ಮಗು, ಅಲ್ಲಿ ಯಾರೂ ಇಲ್ವಲ್ಲ?
ಅವರು ಹೇಳಿದ್ದನ್ನು ಕೇಳಿ ಪಿಂಕಿ ಪುನಃ ಅವಳ ತಾಯಿಯನ್ನು ನೋಡಿ ಅವರತ್ರ ಹೇಳಿದ್ಲು.
ಅಮ್ಮ, ಇಲ್ಲಿ ನೋಡು, ಇವರು ಏನು ಹೇಳ್ತಿದ್ದಾರೆ.